ಎಲ್ಲರಿಗೂ ನಮಸ್ಕಾರ ಬಂಧುಗಳೇ. ಮೊನ್ನೆ ಅಫ್ಜಲ್ಪುರದಾಗ ಏನು ನಮ್ಮ ಎಮ್ ಐ ಪಾಟೀಲರು ಮತ್ತು ಡಿ ಡಿ ಅವರು ಬಂದು ಮೂರು ಸಾವಿರ ಒಂದುನೂರ ಅರವತ್ತು ರೂಪಾಯಿ ಏನು ಕೊಡ್ತೇನೆ ಅಂತ ಅವ್ರು ವಾದ ಮಾಡಿದರು. ಈಗ ಅದು ಮತ್ತು ಸರ್ಕಾರ ಎಟ್ಟೇ ಕೋಶಿಶ್ ಮಾಡಿದ್ರು ಕಾರ್ಖಾನೆ ಒಪ್ಪಾಗಿಲ್ಲ ಅಂತ ಅವ್ರು ನಮ್ಗೆ ಹೇಳ್ತಾರೆ. ಅದು ಏನೇ ಆಗಿರ್ಲಕ್ಕ ನಮಗೆ ಮೂರು ಸಾವಿರ ಒಂದುನೂರ ಅರವತ್ತೈದು ಏನು ಸರ್ಕಾರ ಒಪ್ಕೊಂಡದ, ನಾವು ಅದೇ ಬೇಕಂತ ಹೇಳಿ ನಿನ್ನೆ ಜಿಲ್ಲಾಧಿಕಾರಿ ಹೇಳಿದ್ದೀವಿ. ಆದರೂ ಕೂಡ ಕಾರ್ಖಾನೆ ಒಪ್ಪಲ್ಲ ಅಂತ ಹೇಳ್ತಾರೆ. ಅದ್ರ ಸಲಕ ನಾವು ನಾಳೆ ಹದಿನೇಳು ತಾರೀಕು ನಾಳೆ ಬೆಳಿಗ್ಗೆ ಜಿಲ್ಲಾಧಿಕಾರಿ ಎದುರು ಹತ್ತು ಗಂಟೆಗೆ ಎಲ್ಲ ಗುಲ್ಬರ್ಗ ಜಿಲ್ಲಾ ಕಬ್ಬು ಬೆಳೆಗಾರರು ಮತ್ತು ರೈತರು ದಯವಿಟ್ಟು ಹತ್ತು ಗಂಟೆ ತನಕ ಬರಬೇಕು. ಎಲ್ಲರೂ ಬಂದು ಸರ್ಕಾರಕ್ಕೆ ಒಂದು ಮನವಿ ಪತ್ರ ಕೊಡಬೇಕು. ಎಲ್ಲ ರೈತರು ಬರಬೇಕು. ಯಾಕಂದ್ರೆ ಈಗ ನಮ್ದು ಆಲ್ರೆಡಿ ಮೂರು ಸಾವಿರ ಒಂದೂರು ಕೊಡ್ತೀನಿ ಅಂತ ಅವರೇ ಹೇಳ್ಯಾರ. ಮತ್ತು ಈಗ ಅವರು ಮೂವತ್ತೊಂಬ ಇಪ್ಪತ್ತೊಂಬತ್ತು ಐವತ್ತು ಐವತ್ತು ಒಟ್ಟು ಮೂರು ಸಾವಿರ ಕೊಡ್ತೀನಿ ಅಂತಾರೆ. ಇದು ಭಾಳ ದೊಡ್ಡ ಅನ್ಯಾಯ ಅದ ನಮಗೆ. ಈಗ ಇನ್ನೊಂದು ಇಟ್ಟೆಲ್ಲ ಎಲ್ಲ ರೈತರು ಬಡದಾಳತ್ತಾರ. ನಮ್ಮ ಉಸ್ತುವಾರಿ ಸಚಿವರು ಎಲ್ಲರೂ ಗೊತ್ತಿಲ್ಲ, ಅವ್ರಿಗೂ ನಾ ಮನವಿ ಮಾಡ್ತಾ ಇದ್ದೇನೆ ಪ್ರಿಯಾಂಕ ಖರ್ಗೆ ಸಾಬ್ರಿಗೆ. ಸಾವಿರಾರು ಜನ ರೈತರು ಇಲ್ಲಿ ಕಬ್ಬಿನ ಕಾಲಾಗ ಹೋರಾಟ ಮಾಡ್ಕೊಂಡು ಸತ್ತೋಲತ್ತಾರ. ಅದಕ್ಕೆ ನೀವು ಬರ್ರಿ, ಬಂದು ನಾಲ್ಕೈದು ಕಾರ್ಖಾನೆಗಳಿಗೆ ಮಾಲಕರಿ ನೀವು ಮಾತಾಡ್ರಿ. ನಮ್ಮ ರೈತರಿಗೆ ಒಳ್ಳೇದ ಬಯಸ್ರ ಜನ ಕಾರ್ಖಾನೆಗಳಿಗೆ ಸಂಘಟನೆ ಮಾತಾಡಿ ನಮಗೆ ಏನೇ ಮಾಡಬೇಕು, ಮೂರು ಸಾವಿರ ಒಂದುನೂರ ಅರವತ್ತು ರೂಪಾಯಿ ಸರ್ಕಾರ ಘೋಷಣೆ ಮಾಡಿದ್ದೆ ರೊಕ್ಕ ಇಸ್ಕೊಡ್ಬೇಕಂತ ದಯವಿಟ್ಟು ನಾನು ಎಲ್ಲ ರೈತರು ಮನವಿ ಮಾಡ್ತಾ ಇದ್ದೀನಿ. ನಾಳೆ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಎಲ್ಲ ರೈತರು ಜಿಲ್ಲಾಧಿಕಾರಿ ಆಫೀಸ್ಗೆ ಬರಬೇಕು. ಐದಾರು ಗಂಟೆ ತನಕ ನಾವು ಹೋರಾಟ ಮಾಡಬೇಕು. ಆಮೇಲೆ ನೀವೆಲ್ಲ ಮನವಿ ಮಾಡ್ಕೊಂಡು ಹೋಗ್ಬೋದು ಸರ್.
ಕಲಬುರಗಿ ಬಂದ್ ಮಾಡುವಂಥ ಪ್ರಯತ್ನ ಏನಾದರೂ ಮಾಡ್ತೀರೇನಂತ, ಕಲಬುರಗಿ ಬಂದ್ ಮಾಡುವಂಥ ಏನಾರ ಪ್ರಯತ್ನ ಮಾಡ್ತೀರೇನಂತ?
ಇಲ್ಲ, ಅದು ನೋಡ್ತೀವಿ ಸರ್. ನಾಳೆ ಒಂದು ದಿವಸ ಹೋರಾಟ ಮಾಡಿ ರಾಜ್ಯ ಸರ್ಕಾರ ಮನವಿ ಕೊಡ್ತೀವಿ. ಅದಕ್ಕೆ ನೂರು ಮಣಿಲ್ಲಪ್ಪ ಅಂದ್ರೆ ಮತ್ತೆ ಮುಂದಿನ ಹೋರಾಟ ನೀವೆಲ್ಲರೂ ಕಲ್ತು ಡಿಸ್ಕಷನ್ ಮಾಡಿ ನಿಮ್ಗೆ ಹೇಳ್ತೀವಿ ಸರ್.
ಕಬ್ಬು ಬೆಳೆಗಾರರ ಮೇಲೆ ರಾಜ್ಯ ಸರ್ಕಾರ ಯಾಕೆ ನಿರ್ಲಕ್ಷ್ಯ ತೋರಿಸ್ತಾ ಇದೆ ಅಂತ?
ಸರ್, ಯಾಕೆ ನಿರ್ಲಕ್ಷ್ಯ? ನಾವು ಸ್ಟಾರ್ಟಿಂಗ್ ಕೇಳಿದ್ದು ಮೂರು ಸಾವಿರ ಐದುನೂರು ರೂಪಾಯಿ ಕೇಳಿದ್ದೆವು. ಆಮೇಲೆ ಅದು ಬಿಡ್ರಿ, ಏನು ನಮ್ಮ ಇವರು ಬೆಳಗಾವಿದಾಗ ಹೋರಾಟ ಮಾಡಿದ್ರಲ್ಲ ಮೂರು ಸಾವಿರ ಮುನ್ನೂರು ಕೊಡ್ತೀನಿ ಅಂತ ಹೇಳಿ, ಆಯಿತು ಮೂರು ಸಾವಿರ ಮುನ್ನೂರು ಕೊಟ್ಟರು ಓಕೆ ಅಂತ ತಗೊಂಡು ಒಪ್ಕೊಂಡಿದ್ದೆವು. ಇದೆಲ್ಲ ಆದರೂ ನಮಗೆ ಮೊನ್ನೆ ಮುಖ್ಯಮಂತ್ರಿ ಮೀಟಿಂಗ್ ಕರೆದಿದ್ದು, ನಾವು ಗುಲ್ಬರ್ಲಿಂದ ನಾಲ್ಕು ಜನ ಹೋಗಿದ್ದೆವು. ಅಲ್ಲೆಲ್ಲ ಏನಾದರೂ ಇಲ್ಲ ಮೂರು ಸಾವಿರ ಮುನ್ನೂರು ಎಲ್ಲ ಕರ್ನಾಟಕಕ್ಕೆ ಅಂತ ನಮ್ಗೆ ಹೇಳಿದ್ರು. ಮತ್ತು ಇಲ್ಲಿ ಬಂದ್ಮ್ಯಾಕ ಜಿಲ್ಲಾಧಿಕಾರಿ ಆಫೀಸಿಂದ ಏನು ಬಂತು, ಇಲ್ಲ ನಮ್ಗೆ ಗುಲ್ಬರ್ಗ ಜಿಲ್ಲಾ ಅದು one point two five one point two five ಇಷ್ಟ ಅಂಥೇಳಿ ನಮ್ಮದೆಲ್ಲ ಏನದ ಹತ್ತು ಪಾಯಿಂಟ್ ಒಂದು ನಾಲ್ಕು, ಹತ್ತು ಪಾಯಿಂಟ್ ಒಂದು ಐದು, ಹತ್ತು ಪಾಯಿಂಟ್ ಒಂದು ಆರು ನಮ್ಮದು ಈ ಟೈಪ್ ಇಳುವರಿ ಅದ. ಅದಕ್ಕೆ ನಿಮಗೆ ಮೂರು ಸಾವಿರ ಒಂದುನೂರ ಅರವತ್ತು ರೂಪಾಯಿ ಕೊಡ್ತೀವಿ ಅಂತೇಳಿ ಸರ್ಕಾರ ಆದೇಶ ಆಗ್ಯದ. ಅದು ಸರ್ಕಾರ ಆದೇಶ ಅಂತ ಮೊನ್ನೆ ಅಫ್ಜಲ್ಪುರದ ಡಿ ಡಿ ಅವ್ರು ಬಂದವರು ಆಯಿತು, ಎಲ್ಲ ಜನರು ಶಾಲ್ ಹಾರಿಸೋದು, ಬಾಟಮ ಮಾಡೋದು ಎಲ್ಲ ಮಾಡೋದು. ಯಾಕಂದ್ರೆ ನಾವು ಪ್ರತಿ ಟನ್ನಿಗೆ ಒಂದಿಷ್ಟು ಎಕ್ಸ್ಟ್ರಾ ಸಿಗೋದಂತ ಖುಷಿ ಪಟ್ಟೆವು. ಈಗ ಅದನ್ನೂ ಮಾಡ್ಲಿಕ್ತಾರಲ್ಲ, ಅದನ್ನು ಈಗ ಮೊನ್ನೆ ಜಿಲ್ಲಾಧಿಕಾರಿಗಳು ಕಂಟಿನ್ಯೂ ನಾಲ್ಕು ಮಂದಿ ಮಾಲಕರಿಗೆ ಮಾತಾಡ್ಲತ್ತಾರ, ಏ ಅದಕ್ಕೆ ನಮ್ಗೆ ಒಪ್ಪಲ್ಲ, ನಾವು ಕೊಡಂಗಿಲ್ಲ, ನಮ್ಗೆ ಲಾಸ್ ಆತ ಅಂತೇನೋ ಅಲ್ಲತ್ತಾರ. ಅದಕ್ಕೆ ಹಾಗೆಲ್ಲ ಮಾಡ್ಬಿಡ್ರಿ. ರೈತರಿಗೆ ಸುಮಾರು ಜನ ಈಗ ಮೊದಲೇ ಹೆಸರ ಉದ್ದ ಎಲ್ಲ ಹೋಗೋ ನಂಬಲ್ಲಿ ಈಗ ಭಾಳ ಪರೇಶಾನ್ ಅದ. ಅವು ಇದ್ದ ಕಬ್ಬು ಎಲ್ಲ ಬಿದ್ದಾವ, ಈ ಲಾರಿ ಲೇಬರ್ ಬಂದವ, ಭಾಳ ಪರೇಶಾನ್ ಅದ. ಅದಕ್ಕೆ ರಾಜ್ಯ ಸರ್ಕಾರ ಹಿಂಗಾದ್ರೆ ಮುಂದೆ ಭಾಳ ಪರೇಶಾನ್ ಆಗ್ತದ. ಪೂರ ಎಲ್ಲ ರೈತರುಗಳಿಗೆ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳ್ರಿ? ಈಗ ಆಲ್ರೆಡಿ ಎಲ್ಲ ಕಬ್ಬು ಬಂದು ಕುಂತವ, ಎಲ್ಲ ಬಂದು ಕುಂತವ. ಅದಕ್ಕೆ ಭಾಳ ದೊಡ್ಡ ತ್ರಾಸದ. ನಾವು ನಾಳೆಗೆ ಎಲ್ಲ ಕಬ್ಬು ಬೆಳೆಗಾರರು ಜಿಲ್ಲಾಧಿಕಾರಿ ಎದುರು ಹೋಗಿ ಪ್ರತಿಭಟನೆ ಮಾಡ್ತಿದ್ದೇವೆ ಸರ್.